ಅತ್ತಿಗೆ, ಕಾಫಿ ಕುಡಿಯೋದಕ್ಕೆ ಬರ್ಬೇಕಂತೆ, ಎಲ್ಲರೂ ಕಾಯ್ತಾ ಇದ್ದಾರೆ ನಿಮಗೋಸ್ಕರ.
ನಾನ್ ಬರೋದಿಲ್ಲ ಅಂತ ಹೇಳೋಗಿ ನಿಮ್ಮ ಅಣ್ಣನಿಗೆ.
ನಿಮ್ಮನ್ ಬಿಟ್ಟು ಯಾರು ಕಾಫಿ ಕುಡಿಯೋದಿಲ್ಲ ಅಂತೆ, ಬನ್ನಿ.
ಏಯ್, ನಮ್ಮ ಗಂಡ ಹೆಂಡತಿ ವಿಷಯದಲ್ಲಿ ನೀನು ಭಾಗ ವಹಿಸ್ಕೊಡ್ದು. ನಾನು ಎಷ್ಟು ಹೇಳ್ತೀನೋ ಅಷ್ಟೇ ಕೇಳು. ನಾನ್ ಬರಲ್ಲ ಅಂತ ಹೇಳಿ ನಿಮ್ಮ ಅಣ್ಣನಿಗೆ. ಹಾಗೆ ಬಿಟ್ರೆ ನಾಳೆ ಇವಳು ನನಗೆ ಎದುರಾಗ್ತಾಳೋ ಏನೋ. ಹೇಗಾದ್ರೂ ಮಾಡಿ ಇವಳನ್ನ ನನ್ನ ಅಂಕಿತದಲ್ಲಿ ನಾನು ಇಟ್ಟುಕೊಳ್ಳಲಿಕ್ಕೆ ಬೇಕು.
ಬರ್ರಿ, ಎಲ್ಲರೂ ಕೊಡು, ಚಾ ಕೊಡಿ.
ನಾನು ಅದನ್ನೇ ಹೇಳ್ತಾ ಇರೋದ್ರಿ. ನಿಮ್ಮ ಮನೆ ಮೇಲೆ ಸಾಲ ಆಗಿದೆ ಅಂತ ಹೇಳಿ ನನ್ನ ಮೈ ಮೇಲಿರೋ ಆಭರಣವೆಲ್ಲ ಅಡ ಇಟ್ಟು ಹಣ ತೆಗೆದುಕೊಂಡು ಬಂದ್ರಿ. ಮೊನ್ನೆ ನಿಮ್ಮ ತಂದೆಯವರು ತೀರ್ಕೊಂಡಾಗ ಅವ್ರ ಅಂತ್ಯ ಸಂಸ್ಕಾರಕ್ಕೂ ನಿಮ್ಮ ಹತ್ರ ಹಣ ಇದ್ದಿದ್ದಿಲ್ಲ. ಆಗ ನನಗೆ ನಮ್ಮ ಚಿಕ್ಕಪ್ಪ ಪ್ರೀತಿಯಿಂದ ಮುತ್ತಿನ ಓಲೆಗಳನ್ನ ಮಾಡಿಸ್ಕೊಟ್ರೆ ಅದನ್ನು ಹಡ ಇಟ್ಟು ಹಣ ತೆಗೆದುಕೊಂಡ್ ಬಂದ್ರಿ.
ನೋಡು, ಅದು ತಂದೆ ಮಾಡಿದ ಸಾಲ. ಮನೆಗೆಂದು ಯಾವ ಆಭರಣ ಬಿಚ್ಚಿಟ್ಟಿದ್ದೇನೆ ಮುಚ್ಚಿ ನೀನು?
ಯಾರೇ ಮಾಡ್ಲಿ ಏನೇ ಬಿಡ್ಲಿ, ನನ್ನ ಆಭರಣ ತಾನೇ ಹೋಗಿರೋದೀಗ ಅಲ್ಲಿ.
ಹೌದು.
ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ನನ್ನ ಮುತ್ತಿನ ಓಲೆ ಬಿಡಿಸ್ಕೊಡ್ಬೇಕು.
ನೋಡು, ಈ ತಿಂಗಳ ಸಂಬಳ ಬರಲಿ, ನಿನ್ನ ಓಲೆನ ಬಿಡಿಸ್ಕೊಡ್ತೀನಿ, ಆಯ್ತಿಲ್ಲೋ?
ನಿಮ್ಮ ಯಾವ ಮಾತು ನಾನು ನಂಬೋದಿಲ್ಲ. ನನಗ್ ನನ್ನ ಓಲೆ ಬಿಡಿಸ್ಕೊಡ್ಬೇಕು ಅಂದ್ರೆ ಕೊಡ್ಬೇಕು ಅಷ್ಟೇ.
ಯಾಕೆ ಹಠ ಮಾಡ್ತೀನಿ ನೀನು?
ಅಲ್ಲಮ್ಮ, ಈ ರೀತಿ ಹಠ ಮಾಡಿದ್ರೆ ಹೇಗಮ್ಮ? ಸ್ವಲ್ಪ ದಿನ ಅವಕಾಶ ಕೊಡು, ಆ ಒಳಗಾಗಿ ಬಿಡಿಸ್ಕೊಡ್ತಾನೆ.
ಇದುವರೆಗೂ ನೋಡಿದಾಯ್ತಲ್ಲ ಅತ್ತೆ, ಈಗ ಪದ್ಯ ರಚಿಸಿ ಹಾಡುವುದು ಒಂದೇ ಬಾಕಿ ಉಳಿದಿದೆ. ನೋಡ್ರಿ, ನನಗೆ ನನ್ನ ಮುತ್ತಿನ ಓಲೆ ಬಿಡಿಸ್ಕೊಡ್ಬೇಕು ಅಂದ್ರೆ ಕೊಡ್ಬೇಕು ಅಷ್ಟೇ.
ನೋಡಮ್ಮ, ಮೇಲಿನ ಮೇಲೆ ಖರ್ಚು ಮಾಡಿ ಕೈ ಸುಟ್ಟುಕೊಂಡ ಗಂಡನಿಗೆ ಮುತ್ತಿನ ಓಲೆಗಳನ್ನು ತಂದು ಕೊಡು ಅಂತ ಕೇಳಿದ್ರೆ ಅವನು ಎಲ್ಲಿಂದ ತಂದು ಕೊಡ್ಬೇಕು? ಇನ್ 2 ತಿಂಗಳ ಅವಕಾಶ ಕೊಡು, ಆ ಒಳಗಾಗಿ ಬಿಡಿಸ್ಕೊಡ್ತಾನೆ.
ಅದನ್ನ ಕೇಳೋದಕ್ಕೆ ನೀನ್ ಯಾರು?
ನಾನಾರು ಎಂತ ಮಾತನಾಡಿದೆ ಮಾಸರ್ಸು?
ಇರುವ ಮಾತನ್ನೇ ಹೇಳಿದ್ದೀನಿ ಅತ್ತೆ. ಹಾವಿನಂತೆ ಹುಟ್ಟಿಸ್ಕೊಂಡು ಮಾತನಾಡ್ಲಿಕ್ಕೆ ನನಗೇನು ಎರಡು ನಾಲಿಗೆ ಇಲ್ಲ. ನನಗೆ ಬೇಕಾಗಿದ್ದನ್ನ ತಂದು ಕೊಡು ಅಂತ ಹೇಳುವ ಹಕ್ಕು ನನ್ನ ಗಂಡನಿಗಿದೆ. ಅದನ್ನ ಕೇಳೋದಕ್ಕೆ ನೀನ್ ಯಾರು ಅಂದೆ.
ನಾನಾರು ನಿನ್ನ ಗಂಡನಿಗೆ ರಕ್ತ ಬಸಿದು ಜನ್ಮ ಕೊಟ್ಟ ಮಾತೆ ಅಮ್ಮ ನಾನು. ನಿನ್ನ ಗಂಡನಿಗೆ ಬೇಡಿ ಪಡೆಯುವ ಹಕ್ಕು ನಿನಗಿದ್ರೆ ಅದನ್ನ ಬೇಡ ಅಂತ ಬಡದು ಬುದ್ಧಿ ಹೇಳುವ ಅಧಿಕಾರ ಹಡೆದವಳಾದ ನನಗೂ ಇದೆ. ಒಟ್ಟಾರೆ ನಿನ್ನ ತಂದೆ ತಾಯಿಗಳು ಹೇಳದಂತೆ ನಿನ್ನ ಗುಣವತಿ ಅಲ್ಲಮ್ಮ, ನಿನ್ನ ತಮ್ಮ ಹೇಳದಂತೆ ನಿನ್ನ ಮೂಗಪ್ಪಿರೋದೇ ನಿಜ. ನಿನಗೆ ತಿದ್ದಿ ಬುದ್ಧಿ ಹೇಳುವ ಕಾಲ ಉರುಳಿ ಹೋಗಿದೆ. ಒಟ್ಟಾರೆ ನನ್ನ ಮಗನ ದೈವ ಕೆಟ್ಟದ್ದು ತಿಳಿತು.
ನಿಮ್ಮ ಮಗನ ದೈವ ಕೆಟ್ಟಿಲ್ಲ. ನಮ್ಮ ಮನೆ ಅನ್ನ ತಿಂದು ಕಂಡವರ ಮನೆಯಲ್ಲಿ ಹೀನಾಮಾನವಾಗಿ ಬಯಸ್ಕೊಳ್ತಾ ಇದ್ದೀನಲ್ಲ, ನನ್ನ ದೈವನೇ ಕೆಟ್ಟಿದೆ.
ಏ ಸರ್, ಏನಂತ ಮಾತಾಡ್ದೆ? ಇದು ನಿನ್ನ ಮನೆ ತಾನೇ?
ಇದು ನನ್ನ ಮನೆ ಆಗಿದ್ರೆ ನಾನು ಯಾಕ್ರಿ ನಿಮ್ಮ ತಾಯಿ ಕೈಯಿಂದ ಈ ರೀತಿ ಬಾಯಿಗೆ ಬಂದಾಗ ಬಯಸ್ಕೊಳ್ಬೇಕಾಗಿತ್ತು? ನೋಡಿ, ಇವ್ರು ಯಾವಾಗ ಇಷ್ಟು ಮಾತಾಡ್ತಾರೆ ಅಂದ್ಮೇಲೆ ಈ ಮನೇಲಿ ಅವ್ರು ಇರ್ಬೇಕು, ಇಲ್ಲ ನಾನು ಇರ್ಬೇಕು.
ಏ
ಅಂದ್ರೆ ನಮ್ಮ ಸರ್ಸು ಮನೆ ಎರಡು ಆಗ್ಬೇಕಂತ ಮಾಡ್ರಿವ್ಯಾ ಮಹೇಶ? ನಾನಿನ್ನ ಸತ್ತಿಲ್ಲಪ್ಪ, ಸತ್ತಿಲ್ಲ.
ನೀನು ಸತ್ರೆಷ್ಟು ಬದುಕಿದ್ರೆಷ್ಟು, ಅದರಿಂದ ನಮಗೇನಾಗ್ಬೇಕಾಗಿದೆ?
ನನ್ನಿಂದ ನಿನಗೇನು ಆಗಬೇಕಾಗಿಲ್ಲಮ್ಮ.
ಆದ್ರೆ ಹಿರಿ ಮಗನ ಕೈಯಿಂದ ಆಗಬೇಕಲ್ಲ ಈ ಮುದಿ ದೇಹಕ್ಕೆ ಕೊನೆಯ ಸಂಸ್ಕಾರ.
ಹಿರಿಯ ಮಗ ಇಲ್ಲದಿದ್ರೆ ಏನಾಯ್ತು? ಇದ್ದಾನಲ್ಲ ನಿಮ್ಮ ಕಿರಿಯ ಕುಲಪುತ್ರ, ಅವನು ಈ ನಿಮ್ಮ ದೇಹಕ್ಕಿಷ್ಟು ಮಣ್ಣು ಹಾಕೋದಿಲ್ವೇನೋ? ಮಹೇಶ ಮಹೇಶ ಅಂತ ಕೂಗ್ತಾ ಇದ್ರಲ್ಲ, ನೀವೇನಾದ್ರೂ ಕೊಟ್ಟಿದ್ರೇನು ಹಣನ? ಎಷ್ಟೋ ಹಣ ನಿಮಗಿಟ್ಟು ನಿಮ್ಮ ಮಗನ ಯಾವತ್ತೋ ಕೊಂಡ್ಕೊಂಡಿದ್ದೀನಿ.
ಏನಂತಮ್ಮ ನಿಮಗೆ?
ಅಮ್ಮ, ಅಣ್ಣ, ಅತ್ತಿಗೆ ಬಲವಾಗಿ ನೂಕಿ ಬಿಟ್ಟಳು ಅಮ್ಮ ನಾನು.
ಹೌದೇನಮ್ಮ?
ಇಲ್ಲಪ್ಪ, ದೈವ ದೈವ ನೂಕಿ ಆಳವಾದ ಕಂದಕದಲ್ಲಿ ಕೆಡವಿದೆಯಪ್ಪ, ಕೆಡವಿದೆ.
ನಿಮ್ಮ ಹಣೆಯಿಂದ ಹರಿದು ಬರುವ ರಕ್ತಸ್ರಾವ ನಿಲ್ಲಿಸಿ ಅರಿಶಿಣ ಕುಂಕುಮ ಹಸ್ತಿರಿ ತಾಳಮ್ಮ.
ಅರಿಶಿನ ಕುಂಕುಮ ನನ್ನ ಹಣೆಗೆ ಕಂದ. ಅರಿಶಿನ ಕುಂಕುಮ ಹಚ್ಚಿಕೊಳ್ಳುವ ಸೌಭಾಗ್ಯವನ್ನು ಕಳೆದುಕೊಂಡು ಇಂದಿಗೆ 15 ದಿನ ಕಳೆದವು. ಆ ಮಂಗಲಪ್ರದ ವಸ್ತುಗಳನ್ನು ಕೈಯಿಂದ ಮುಟ್ಟುವ ಅಧಿಕಾರ ನನಗೆ ಉಳಿದಿಲ್ಲವಪ್ಪ, ಉಳಿದಿಲ್ಲ.
ನನ್ನ ತಾಯಿಯ ಮೇಲೆ ಕೈ ಮಾಡಲು ನೀನು ಎಷ್ಟೊಡ್ದವಳು?
ಅದನ್ನ ಕೇಳೋದಕ್ಕೆ ನೀನ್ಯಾರು?
ಯಾರು ನಿನ್ನನ್ನ ಕೈ ಹಿಡಿದು ಈ ಮನೆಗೆ ಕರೆ ತಂದರು ಅವರ ಬೆನ್ನ ಹಿಂದೆ ಹುಟ್ಟಿ ಬಂದ ತಮ್ಮ, ಅರ್ಥಾರ್ಥ ಈ ಮನೆಯ ಕಿರಿಯ ಯಜಮಾನ.
ಅದರಿಂದ ನನಗೇನಾಗ್ಬೇಕಾಗಿದೆ?
ಅತ್ತಿಗೆ, ನಿಮ್ಮ ಉದ್ದಟತನ ಅತಿ ಆಗ್ತಾ ಇದೆ. ನೀವೀಗಲೇ ನಮ್ಮ ಮನೆ ಬಿಟ್ಟು ಹೊರಟು ಹೋಗಿ.
ಏಯ್! ಬಾ ಅಂದ ತಕ್ಷಣ ಬರೋದಕ್ಕೆ, ಹೋಗಂದ ತಕ್ಷಣ ಹೋಗೋದಕ್ಕೆ ನಾನೇನು ನಿಮ್ಮ ಅಣ್ಣನ ಬೆನ್ನು ಹತ್ತಿ ಓಡಿ ಬಂದವಳಲ್ಲ. ಸಾಕಷ್ಟು ಹಣ ನಿಮಗಿಟ್ಟು ನಿಮ್ಮ ಮೇಲೆ ಹಕ್ಕು ಸ್ಥಾಪಿಸಲು ಬಂದಿದ್ದೇನೆ.
ಶಶಿ, ಬಾಯಿ ಬಂದಾಗೆ ಮಾತಾಡುವ ನಿನ್ನ.
ಮಾಂತೇಶ, ಅವಳ ಮೇಲೆ ಕೈ ಮಾಡಬೇಡಪ್ಪ. ಅತ್ತಿಗೆ ಅಂದ್ರೆ ಹೆತ್ತ ತಾಯಿಯ ಸಮಾನ.
ಅತ್ತಿಗೆ ಆದ್ರೆ ಏನಾಯ್ತಮ್ಮ? ಹೆತ್ತಮ್ಮನ ಹಣೆಯಿಂದ ರಕ್ತ ಹರಿದು ಬಂದ್ರು ನಾವು ಸುಮ್ಮನೆ ಇರಬೇಕೇನಮ್ಮ?
ಹರಿಯಲೇ ಬೇಕಾದ ರಕ್ತ ಹರಿದಿದೆಯಪ್ಪ. ಇಂದು 30 ವರ್ಷಗಳ ಹಿಂದೆ ನಿನ್ನ ತಂದೆಯವರು ತವರ ಮನೆಯಿಂದ ಬಂಗಾರ ತರಲಿಲ್ಲವೆಂದು ಹೊಡೆದು ಬಡೆದು ಇದೇ ಹಣೆಯಲ್ಲಿ ರಕ್ತ ಹರಿಸಿದ್ರು. ಇಂದು ನಿನ್ನ ಅತ್ತಿಗೆ ತವರ ಮನೆಯಿಂದ ತಂದ ಬಂಗಾರ ತೆಂದಿರೆಂದು ಹೊಡೆದು ಬಡೆದು ಇದೇ ಹಣೆಯಲ್ಲಿ ರಕ್ತ ಹರಿಸಿದ್ರು. ಅಂದಿನದು ತುಂಬ ತಾರುಣ್ಯದ ಬಿಸಿ ರಕ್ತ, ಇಂದಿನದು ಕಷ್ಟ ನೋವುಗಳನ್ನು ಸಹಿಸಿ ಮುದಿ ದೇಹದ ಕಪ್ಪಾದ ರಕ್ತವಪ್ಪ, ಕಪ್ಪಾದ ರಕ್ತ.
ಅಮ್ಮ, ಈ ಕಷ್ಟ ಪರಂಪರೆಗಳಿಂದ ಎಂದಮ್ಮ ನಮಗೆ ಮುಕ್ತಿ?
ಆ ವಿಜಯ ಮಾತೇಶ ಕಣ್ಣು ಬಿಟ್ಟು ನೋಡ್ದಾಗಿಂದಪ್ಪ.
ಆ ವಿಜಯ ಮಾಂತೇಶ ಕಂಡು ಬಿಡಬೇಕಂತೆ, ಇವರ ಜೀವನ ಉದ್ಧಾರವಾಗತ್ತಂತೆ.
ಅಣ್ಣ, ಅತ್ತಿಗೆ ಉದ್ದಟತನ ಈ ಮನೆಯಲ್ಲಿ ಅತಿ ಆಗ್ತಾ ಇದೆ.
ನೋಡ್ರಿ, ಕಾಸು ಕೊಟ್ಟು ಮನೆ ನಡೆಸ್ತಾ ಇರುವ ಈ ನಿಮ್ಮ ತಮ್ಮ ನಿಮ್ಮ ಹೆಂಡತಿಗೆ ಬುದ್ಧಿ ಹೇಳ್ತಿದ್ದಾನೆ.
ಮಾಂತೇಶ, ಇನ್ನು ಮೇಲೆ ನನ್ನ ಹೆಂಡತಿಗೆ ಬುದ್ಧಿ ಹೇಳುವ ಅಧಿಕಾರ ನಿನಗಿಲ್ಲ. ಇನ್ನು ಮೇಲೆ ನಿನಗೆ ಅನ್ನ ಹಾಕಲು ಸಾಧ್ಯವಿಲ್ಲ. ನಿಂದ ನೀ ನೋಡ್ಕೋ. ಅವಳು ಹೇಳಿದಂತೆ ಕೇಳಿಕೊಂಡಿರೋದಾದ್ರೆ ಈ ಮನೆಯಲ್ಲಿ ಇರ್ಬೇಕು, ಇಲ್ಲವಾದ್ರೆ ಮನೆ ಬಿಟ್ಟು ಹೋಗ್ಬೇಕು.
ಅಲ್ಲಪ್ಪ, ಅವನ ಪರೀಕ್ಷೆ ಮುಗಿದೆ ಅವನ ನೌಕರಿ ಹಾದಿ ಆದ್ರೆ ಯಾವ್ದಪ್ಪ?
ಏನಮ್ಮ ನೀನು ಮಾತಾಡುದು? ನೌಕರಿದಾರ ಎಷ್ಟು ಸಂಪಾದನೆ ಮಾಡ್ತಾರ? ಕಲೀಲಾರ್ದವರು ಸಾಕಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ. ಸರಸ್ವತಿ, ನಾಳಿಂದ ಇವನಿಗೆ ಊಟ ಕಟ್.
ಅಯ್ಯೋ, ನಾಳೆಯಿಂದ ಯಾಕ್ರಿ? ಇವತ್ತಿಂದ ಇವನಿಗೆ ಊಟ ಕಟ್ ಕಟ್ ಕಟ್.
ಅಂದ್ರೇನಪ್ಪ ಮಹೇಶ, ನಿನ್ನ ತಮ್ಮ ನಿನ್ನ ಭಾರವಾದ್ನೇನು?
ಭಾರವಾಗಿಲ್ವಮ್ಮ, ಕಲಿತವನೆಂದು ಕೊಬ್ಬಿದ್ದಾನೆ, ಬಿಟ್ಟಿ ಕೂಳು ತಿಂದು ಉಬ್ಬಿದ್ದಾನೆ. ದುಡಿತತನದಿಂದ ಆದ್ರೆ ಈ ಕಾಯ ಸ್ವಲ್ಪ ಕರಗ್ಲಿ ಅಂತ. ರೀ, ಮನಸ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ. ಯಾವ್ದಾದ್ರು ಫಿಲಮ್ಗೆ ಹೋಗಿ ಬರೋಣ?
ಸಿನಿಮಾಕ ಯಾವುದು?
ದಾರಿ ತಪ್ಪಿದ ಮಗ.
ಬೇಡ. ಸಿದ್ದರಾಮೇಶ್ವರ ನಾಟ್ಯ ಸಂಘ ಸೋಲಾಪುರ ಅಂತ ಭೀಮಾಶಂಕರ್ ಅಂದ್ರೆ ಶರಣಪ್ಪ ಪ್ರಚಂಡ ಅವ್ರ ನಾಟಕ ತಂದಾರ.
ಹೌದಾ?
ಸೊಕ್ಕಿನ ಸೊಸೆ ಅಂತ, ಅದನ್ನೇ ನೋಡೋಣ ಬಾ.
ಸರಿ, ನೀವು ಟಿಕೆಟ್ ತೆಗ್ಸ್ಕೊಂಬನ್ರ, ರೆಡಿ.
ನೋಡಿದೇನಮ್ಮ, ನೋಡಿದೇನಮ್ಮ ಅಣ್ಣ ಆಡಿದ ಮಾತನ್ನ. ದುಡಿಮೆ ಇಲ್ಲದೆ ನನಗೆ ಮನೆಯಲ್ಲಿ ಅನ್ನ ಇಲ್ಲ ಅಂತೆ.
ಹೋಗ್ಲಿ ಬಿಡಪ್ಪ, ಎಲ್ಲದಕ್ಕೂ ದೇವರಿದ್ದಾನೆ, ಯಾವ್ದಾದ್ರು ದಾರಿ ತೋರಿಸಿ ತೋರಿಸುತ್ತಾನೆ.
ಅಮ್ಮ, ಈ ರೀತಿ ಹಂಗಿನ ಕೂಳು ತಿನ್ನೋದಕ್ಕಿಂತ ನಾನು ಯಾವ್ದಾದ್ರೂ ಒಂದು ಕೆಲಸ ಹುಡ್ಕೊಂಡೆ ನಾನು ಈ ಮನೆಗೆ ಬರ್ತೀನಮ್ಮ.
ಮಾಂತೇಶ, ಎಲ್ಲಿ ಹೋಗ್ತೀಯಪ್ಪ?
ಹೌದಮ್ಮ, ಯಾವುದೇ ಕೆಲಸ ಇರಲಮ್ಮ, ನಾನು ಕೆಲಸ ಹುಡ್ಕೊಂಡೆ ನಾನು ಈ ಮನೆಗೆ ಬರ್ತೀನಮ್ಮ.